ಸಂತ ಸೇವಾಲಾಲರ ಜಯಂತ್ಯೋತ್ಸವವು ಇದೇ ಫೆಬ್ರವರಿ ಹದಿನೈದರಂದು ನಡೆಯಲಿದೆ. ಪ್ರಯುಕ್ತ ಆ ಸಂತ ಸೇವಾಲಾಲ್ ಅವರ ಒಂದು ನುಡಿಮುತ್ತುಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಮನುಷ್ಯನಿಗೆ ಮಾತ್ರವಲ್ಲದೆ ಜೀವ ಜಂತುಗಳಿಗೆ, ಕ್ರಿಮಿಕೀಟಗಳಿಗೆ ಒಳ್ಳೆಯದಾಗಲಿ ಎಂದು ಬಯಸುತ್ತಾರೆ ಸಂತ ಸೇವಾಲಾಲ್ ಮಹಾರಾಜರು. ಧರ್ಮದ ವ್ಯಾಖ್ಯಾನ ಮಾಡುತ್ತಾ ಸತ್ಯ, ಅಹಿಂಸೆ, ದಯೆ, ಕರುಣೆ, ಪ್ರಜ್ಞೆಗಳನ್ನು ಪವಿತ್ರವೆಂದು ಒಪ್ಪಿಕೊಂಡು ಯಾರು ಕರ್ತವ್ಯವನ್ನು ಮಾಡುತ್ತಾರೋ ಅವರೇ ಧರ್ಮಿಗಳು. ಆದ್ದರಿಂದ ಪ್ರಕೃತಿಯೇ ಧರ್ಮ ಎಂದು ಸಾರಿದರು. ಸುಳ್ಳನ್ನು ಯಾರೂ ನುಡಿಯಬಾರದು, ಸತ್ಯವನ್ನು ನುಡಿಯಿರಿ ಎಂದು ಜಗತ್ತಿಗೆ ಕರೆ ಕೊಟ್ಟರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರು. ಕಳ್ಳತನ ಮಾಡಬೇಡಿ, ಕಳ್ಳತನ ಮಾಡುವವರನ್ನು ಬೇಡಿ ಹಾಕಿ ಓಡಿಸುತ್ತಾರೆ ಎಂದು ಕರೆ ಕೊಟ್ಟರು. ವ್ಯಸನ ಮುಕ್ತರಾಗಿ ಬಾಳಿ ಎಂದು ಕರೆ ನೀಡಿದರು ಶ್ರೀ ಸೇವಾಲಾಲರು. ಬಡವರಿಗೆ ಎಂದೂ ದಂಡವನ್ನು ಹಾಕಬೇಡಿ ಎಂದು ಪ್ರತಿಯೊಬ್ಬರನ್ನು ಕೇಳಿಕೊಂಡರು. ತಮ್ಮ ಜೀವನದಲ್ಲಿ ಅರಿಷಡ್ ವರ್ಗಗಳನ್ನು ಸುಟ್ಟು ಹಾಕಿ ಸತ್ಯ ಧರ್ಮವನ್ನು ಮುನ್ನಡೆಸಿ ಹಸಿದವರಿಗೆ ಅನ್ನ ನೀಡಿ ಬಾಯಾರಿದವರಿಗೆ ಜಲಪ್ರಾಪ್ತಿ ಮಾಡಿ ಎಂದು ಕರೆ ಕೊಟ್ಟರು. ದುಃಖದಲ್ಲಿರುವವರನ್ನು ಕಾಪಾಡು, ಪಾಪಿಗಳನ್ನು ನಾಶಪಡಿಸು ಎಂದು ಕರೆ ನೀಡಿದರು. ಇಂಥ ಅತ್ಯುತ್ತಮ ಕರೆ ನೀಡಿರ್ತಕ್ಕಂಥ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವವನ್ನು ಆಚರಿಸುತ್ತಿರುವ ಎಲ್ಲ ಸೇವಾಲಾಲ್ ಬಂಧುಗಳಿಗೆ ಹಾಗೂ ಎಲ್ಲ ಬಂಜಾರ ಬಂಧುಗಳಿಗೆ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿಯ ಶುಭಾಶಯಗಳು.